Hi friends, welcome to my channel. ನನ್ನ ಚಾನಲ್ ಏನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಆಸೆ ಎಪಿಸೋಡ್ ಪಾರ್ಟ್ ಟು ಅಲ್ಲಿ ಏನಾಗುತ್ತೆ ಅಂದರೆ, ಅಂಗಡಿ ಎಲ್ಲ ಓಪನ್ ಆಗುತ್ತೆ, ಎಲ್ಲರೂ ಖುಷಿಯಿಂದ ಇರ್ತಾರೆ. ಸೂರ್ಯ ಒಂದು ಕವರ್ ತೆಗೆದು ಶ್ರುತಿಗೆ ಕೊಡ್ತಾನೆ, ತಗೊಳಮ್ಮ ಅಂತ. ಏನೇ ಏನಿದೆ ಅಂತ ಶ್ರುತಿ ಕೇಳ್ತಾನೆ. ನನಗೇನು ಕೊಡ್ತಾ ಇದೀಯಾ ಅಂತ. ಇದರಲ್ಲಿ ಎರಡು ಸಾವಿರದ ಒಂದು ರೂಪಾಯಿ ಇದೆ ಗೌರವಧನ ಅಂತ. ನನಗೇನು ಕೊಡ್ತೀರಾ ಅಂತ ಶ್ರುತಿ ಕೇಳ್ತಾಳೆ. ಅಲ್ಲಮ್ಮ, ಈ ಸೆಲೆಬ್ರಿಟಿಗಳೆಲ್ಲ ಶಾಪ್ ಓಪನಿಂಗ್ ಬರ್ತಾರಲ್ಲ, ಅವ್ರಿಗೆ ಗೌರವಧನ ಅಂತ ಏನಾದರೂ ಕೊಡಬೇಕು, ಅವ್ರೇನು ಪುಕ್ಸಟ್ಟೆ ಬರ್ತಾರ, ಅದಕ್ಕೆ ನಿನಗೆ ನಮ್ಮ ಕೈಲಾದಷ್ಟು ಕೊಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಶ್ರುತಿ ಇದೆಲ್ಲ ನಂಗೆ ಬೇಡ ಅಂತ ಹೇಳ್ತಾಳೆ. ಬೇಡ ಅಂದರೆ ಹೆಂಗಮ್ಮ, ನೀನೀಗ ಎಲ್ಲರ ಕಡೆ ಹೋದರೆ ತಗೊಳ್ಳಲ್ವಾ, ನಮಗೆ ನೀವೇ ಸೆಲೆಬ್ರಿಟಿ, ಈಗ ಸದ್ಯಕ್ಕೆ ನೀನೇ ಕಟ್ ಮಾಡಿದ್ಯಲ್ಲ ತಗೋ, ಏ ಬಾರಮ್ಮ ಮೀನಾ ಕೊಡು ಶ್ರುತಿಗೆ ಅಂತ ಹೇಳಿ ಕವರ್ ಕೊಡ್ತಾನೆ. ಆವಾಗ ರಂಗನಾಥ್ ತಗೊಳಮ್ಮ ಅಂತಾರೆ, ಶಾಂತಿನೂ ತಗೊಳಮ್ಮ ಅಂತ ಹೇಳ್ತಾಳೆ. ಆವಾಗ ಶ್ರುತಿ ತಗೋತಾಳೆ, ಕೋಪದಿಂದ ಸಿಟ್ಟು ಬಂದ್ ಮಾಡಿಕೊಂಡು ಹೋಗ್ತಾನೆ. ಇದೆಲ್ಲ ಸೂರ್ಯನ ಪ್ಲ್ಯಾನ್ ಆಗಿರುತ್ತೆ. ಅವಳು ಮೀನಂಗೆ ಮಾಡಿದ ಅವಮಾನಕ್ಕೆ, ಮನೆ ಕೆಲಸ ಮಾಡಿರೋದಕ್ಕೂ ಸಂಬಳ ಕೊಟ್ಟಿರೋದಕ್ಕೆ ಅವಮಾನಕ್ಕೆ ಇದನ್ನು ಸೇಟ್ ತೀರಿಸ್ಕೊಳ್ಳೋಕ್ಕೋಸ್ಕರ ಸೂರ್ಯ ಈ ಥರ ಪ್ಲ್ಯಾನ್ ಮಾಡಿ ಮಾಡಿರ್ತಾನೆ. ಶ್ರುತಿಗೆ ಇದರಿಂದ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಅವಳು ಕವರ್ ಇಸ್ಕೊಂಡು ಸೀದಾ ಮನೆಗೆ ಹೋಗ್ತಾಳೆ. ಅಲ್ಲಪ್ಪ ಈ ಸಕ್ಕರೆ, ಮೊದಲನೇ ಸೊಸೆ ಅವಳ ಹೆಸರಲ್ಲಿ ಪಾರ್ಲರ್ ಓಪನ್ ಮಾಡಿದಾಗ ಎಷ್ಟು ಖುಷಿ ಪಟ್ಲು, ಇವಾಗಲೇ ಇವಾಗ ಎರಡನೇ ಸೊಸೆ ಕೂಡ ಹೂವಿನ ಅಂಗಡಿ ಓಪನ್ ಮಾಡಿದರೆ ಖುಷಿ ಪಡಕ್ಕೆ ಹೇಳಪ್ಪ ಅಂತ ರಾ ಸೂರ್ಯ ಕಿಚಾಯಿಸ್ತಾನೆ ಸಕ್ಕರೆಗೆ. ಸಕ್ಕರೆ ಕೋಪ ಮಾಡಿಕೊಂಡು ಸೀದಾ ಮನೆಗೆ ಹೋಗ್ತಾಳೆ. ರಂಗನಾಥ್ ಅವರು ಅವ್ರ ಫ್ರೆಂಡ್ ಕೇಶವ್ ಅವ್ರಿಗೆ ಫೋನ್ ಮಾಡಿ ಮೀನಾ ಹೂವಿನ ಅಂಗಡಿ ತೆಗೆದಿರೋ ವಿಷಯ ಎಲ್ಲ ಹೇಳ್ತಾರೆ. ಬಂದು ಇಲ್ಲಿಗೆ ಆಶೀರ್ವಾದ ಮಾಡಬೇಕು ಅಂತೆಲ್ಲ ಮಾತಾಡ್ತಾ ಇರ್ತಾರೆ. ಇದನ್ನು ನೋಡಿದ ಶಾಂತಿಗಂತೂ ಮೈಯೆಲ್ಲ ಉರಿತಾ ಇರುತ್ತೆ. ಆವಾಗ ಶಾಂತಿ, ಓ ನಿಮ್ಮ ಫ್ರೆಂಡು ಫ್ರೆಂಡಿಗೆ ಫೋನ್ ಮಾಡಿ ಹೇಳಿದ್ರ ಅಂತ ಕೇಳ್ತಾಳೆ. ಹ್ಞೂ ಕಣೆ ಪಾಪ ಅವನಿಗೂ ಬಂದು ಹೇ ಬಂದು ಇಲ್ಲಿ ಹೂ ತೊಗೊಳಕ್ಕೆ ಹೇಳಿದೆ ಅಂತ ಹೇಳ್ತಾರೆ. ಇದೇನು ದೊಡ್ಡ ಲಾಲ್ಘಾಟ್ ಬೊಟಾನಿಕ್ ನೋಡಿ, ಈ ಮಕ್ಕಳು ಮಾ ಅಪ್ಪ ಅಮ್ಮನ ಮರ್ಯಾದೆನ ಉಳಿಸ್ಬೇಕು ಅಂತಾರೆ, ಈ ಥರ ಬೀದಿಗೆ ತಂದು ಹರಾಜು ಹಾಕೋದಲ್ಲ ಅಂತ ಹೇಳ್ತಾರೆ. ಅಲ್ಲ ಕಣೆ, ಅವ್ರು ಏನು ಮಾಡಿದರು, ಸಣ್ಣದೋ ದೊಡ್ಡದೋ ದುಡಿಮೆ ಅಂತ ಸ್ವಂತ ಮಾಡ್ತಾ ಇದ್ದಾಳೆ, ಅದಕ್ಕೆ ಖುಷಿ ಪಡಬೇಕು ಕಣೆ, ಈ ಥರ ಹೊಟ್ಟೆ ಕಿಚ್ಚು ಪಡೋದಲ್ಲ ಅಂತ ಹೇಳ್ತಾರೆ ರಂಗನಾಥ್. ನಿಮ್ಮ ಮಗ ನಂಗೆ ಅವಮಾನ ಮಾಡಬೇಕು ಅಂತಲೇ ಎಲ್ಲರ ಮುಂದೆ ಮಹಿಳಾ ಕುಲದ ಕುಲ ತಿಕಲ ಅಂತ ಜೈಕಾರ ಹಾಕ್ತಾನೆ ಅಂತ ಶಾಂತಿ ಹೇಳ್ತಾಳೆ. ಆವಾಗ ರಂಗನಾಥ್ ನಗಾಡ್ತಾ, ಅದು ತಿಕಲ ಅಲ್ಲ ಕಣೆ, ತಿಲಕ ಅಂತ ಹೇಳ್ತಾ ಹೇಳ್ತಾನೆ. ಇದರಲ್ಲಿ ನೀನು ಅವಮಾನ ಪಡುವಂಥದ್ದು ಏನೂ ಇಲ್ಲ ಕಣೆ, ನೀನು ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಆಗಿದೆಯಾ ಕಣೆ ಅಂತ ಹೇಳ್ತಾನೆ. ಮನೆ ಹೆಸರು ಸಕ್ಕರೆ ಬೈಲ್ ಶಾಂತಿ, ಮನೆ ಒಳಗೆ ಶಾಂತಿ ನಿವಾಸ, ನಿನ್ನ ಹಿರಿ ಸೊಸೆ ಬ್ಯೂಟಿ ಪಾರ್ಲರ್ ಹೆಸರು ಶಾಂತಿ ಬ್ಯೂಟಿ ವರ್ಲ್ಡ್ ಅಂತ. ಈಗ ನೋಡು ಎರಡನೇ ಸೊಸೆದು ಹೂವಿನ ಅಂಗಡಿ ಹೆಸರು ಸಕ್ಕರೆ ಬೈಲ್ ಶಾಂತಿ ಹೂವಿನ ಅಂಗಡಿ ಅಂತ. ನೀನು ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಕಣೆ, ನಿನ್ನ ಬಗ್ಗೆ ನೀನು ಏನು ಅಂದ್ಕೊಂಡಿದ್ಯಾ ಅಂತ ರಂಗನಾಥ್ ಶಾಂತಿಗೆ ಹೇಳ್ತಾರೆ. ಶಾಂತಿಗೆ ಕಾಲ್ ಬರುತ್ತೆ, ಕಸ್ತೂರಿ ಅವ್ರದ್ದು ಕಾಲ್ ರಿಸೀವ್ ಮಾಡಿಬಿಟ್ಟು ಮಾತಾಡ್ತಿರ್ತಾರೆ. ಏನಮ್ಮ ಮಹಿಳಾ ಸಂಘದ ಕುಲ ತಿಲಕ ಹೇಗಿದ್ಯಮ್ಮ ವ್ಯಾಪಾರ ಅಲ್ಲ ಅಂತ ಕೇಳ್ತಾರೆ ಕಸ್ತೂರಿ. ಆವಾಗ ಶಾಂತಿ, ನಿಂಗೆ ಹೆಂಗೆ ಗೊತ್ತಾಯ್ತು ಇದೆಲ್ಲ ಅಂತ ಕೇಳ್ತಾರೆ. ನಿನ್ನ ಮಗ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ಎಲ್ಲ ಹಾಕ್ಬಿಟ್ಟಿದ್ದಾನೆ, ಅವ್ನ ಸ್ಟೇಟಸಲ್ಲೂ ಅದೇ ಇದೆ, ಹಾಗಾಗಿ ಗೊತ್ತಾಯಿತು ಅಂತ ಹೇಳ್ತಾಳೆ. ಅಯ್ಯೋ ಅಯ್ಯೋ ನನ್ನ ಮರ್ಯಾದೆನ ಮೂರು ಕಾಸಿಗೆ ಹರಾಜು ಹಾಕ್ತಿದ್ದಾನೆ ಇವನು ಅಂತ ಮೀ ಶಾಂತಿ ಬೈಕೋತಾಳೆ. ಕಸ್ತೂರಿ ಹೇಳ್ತಾರೆ, ಇನ್ಮೇಲಮ್ಮ ನೀನು ಫುಲ್ ಬ್ಯುಸಿ ಆಗಿಬಿಡ್ತೀಯ, ಬೆಳಿಗ್ಗೆ ಎದ್ದರೆ ಕೆ ಆರ್ ಮಾರ್ಕೆಟು ಮೆಜೆಸ್ಟಿಕ್ಕು ಅಂತ ಹೂವು ತರಕ್ಕೆಲ್ಲ ಸೊಸೆ ಜೊತೆ ಹೋದ್ರಾಯ್ತು ಅಂತ ಶಾಂತಿಗೆ ಹೇಳ್ತಾಳೆ. ಮಾ ಶಾಂತಿಗೆ ಕೋಪ ಬರುತ್ತೆ. ಅಷ್ಟರಲ್ಲಿ ಮತ್ತೊಂದು ಕಾಲ್ ಬಂದಿರುತ್ತೆ ಶಾಂತಿಗೆ.
ಏ ಇದೇನೇ ಕಸ್ತೂರಿ, ಸಕ್ಕರೆ ಬೈಲಿಂದ ಎಂಕಟಮ್ಮ ಕಾಲ್ ಮಾಡ್ತಿದ್ದಾಳೆ ಅಂತ ಶಾಂತಿ ಕೇಳ್ತಾಳೆ. ಆವಾಗ ಕಸ್ತೂರಿ ಹೇಳ್ತಾಳೆ, ನಿನ್ನ ಮಗ ಸ್ಟೇಟಸಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ಎಲ್ಲ ವೀಡಿಯೋ ಹಾಕ್ಬಿಟ್ಟಿದ್ದಾನೆ, ಎಲ್ರಿಗೂ ಗೊತ್ತಾಗಿರುತ್ತೆ, ಅದಕ್ಕೆ ಕಾಲ್ ಮಾಡಿರ್ತಾರೆ ಅಂತ ಶಾಂತಿ ಹೇಳ್ತಾಳೆ. ಕಾಲ್ ರಿಸೀವ್ ಮಾಡಿಬಿಟ್ಟು ಶಾಂತಿ ಸಿಟ್ಟಿಂದ ಮಾತಾಡ್ತಾಳೆ. ಹ್ಞೂ ನಂದೇ ಕಾಂಪ್ಲೆಕ್ಸು ಹಂಡ್ರೆಡ್ ಬೈ ಹಂಡ್ರೆಡು ದೊಡ್ಡ ಕಾಂಪ್ಲೆಕ್ಸಲ್ಲಿ ಹೂವಿನ ಅಂಗಡಿ ಇಟ್ಕೊಂಡಿದ್ದೀನಿ, ನಾನೇ ಹೂವಿನ ವ್ಯಾಪಾರ ಮಾಡ್ತಾ ಇರೋದು, ಈ ಕಡೆ ಬಂದಾಗ ಹೇಳು ಫ್ರೀಯಾಗಿ ಒಂದು ಮೊಳ ಹೂ ಕೊಡ್ತೀನಿ ಅಂತ ಶಾಂತಿ ಸಿಟ್ಟಿಂದ ಹೇಳ್ತಾರೆ. ಇದನ್ನು ನೋಡಿ ರಂಗನಾಥ್ ನಗ್ತಾ ಇರ್ತಾರೆ. ಈ ಕಡೆ ಶ್ರುತಿ ತುಂಬ ಸಿಟ್ಟಲ್ಲಿರ್ತಾಳೆ. ಆವಾಗ ರವಿ ಹೇಳ್ತಾನೆ, ನೋಡ್ದ ನಮ್ಮ ಅಣ್ಣಂಗೆ ಅತ್ತಿಗೆ ಬಗ್ಗೆ ಕೇರಿಲ್ಲ ಅಂತ ಹೇಳಿದೆ, ಅವ್ರಿಗೋಸ್ಕರ ಒಂದು ಅಂಗಡಿನೇ ಮಾಡಿಕೊಟ್ಟಿದ್ದಾರೆ, ಅವ್ರಿಗೂ ಅವ್ನ ಅವಳ ಮೇ ಅವ್ರ ಮೇಲೆ ಪ್ರೀತಿ ಇದೆ ಅಂತ ರವಿ ಹೇಳ್ತಾನೆ. ಆವಾಗ ಶ್ರುತಿ, ಇಲ್ಲ ರವಿ, ನಿಮಗೆ ನಿಮ್ಮ ಅಣ್ಣನ ಬಗ್ಗೆ ಇನ್ನೂ ಗೊತ್ತಿಲ್ಲ, ಅವರು ಬೇಕಂತಾನೆ ಇದನ್ನೆಲ್ಲ ಮಾಡ್ತಿರೋದು. ನಾನು ಮೀನಂಗೆ ಎರಡು ಸಾವಿರ ರೂಪಾಯಿ ಕೊಟ್ಟೆ ಅಂತ ಅದಕ್ಕೆ ಒಂದು ರೂಪಾಯಿ ಸೇರಿಸಿ ಎರಡು ಸಾವಿರದ ಒಂದು ರೂಪಾಯಿ ವಾಪಸ್ ನನಗೆ ಕೊಟ್ಟರು, ಅಂದರೆ ನಮಗೆ ದುಡ್ಡಿನ ಅವಶ್ಯಕತೆ ಇಲ್ಲ, ನಿಮ್ಮ ದುಡ್ಡಿನ ಅವಶ್ಯಕತೆ ಅಂತ ಇಂಡೈರೆಕ್ಟಾಗಿ ಹೇಳ್ತಿದ್ದಾರೆ. ಅವ್ರು ದೊಡ್ಡ ಸ್ಯಾಡಿಸ್ಟ್ ರವಿ ಅಂತ ರವಿಗೆ ಸಿ ಹೇಳ್ತಾಳೆ ಶ್ರುತಿ. ಬಿಟ್ಟಾಕು ಶ್ರುತಿ, ಅವರು ಅವರಿಬ್ಬರು ತುಂಬಾ ಚೆನ್ನಾಗಿದ್ದಾರೆ, ನಾವು ಅವರಿಬ್ಬರ ಬಗ್ಗೆ ಜಗಳ ಮಾಡಿಕೊಂಡು ನಮ್ಮ ಮನಸ್ಸನ್ನ ನಾವು ಹಾಳು ಮಾಡ್ಕೊಳ್ಳೋದು ಬೇಡ, ಬಿಟ್ಟಾಕು ಅಂತ ರವಿ ಶ್ರುತಿಗೆ ಹೇಳ್ತಾನೆ. ಅವರಿಬ್ಬರು ಚೆನ್ನಾಗಿಲ್ಲ ರವಿ, ನಮ್ಮ ಕಣ್ಣಿಗೆ ಹಾಗೆ ಕಾಣಿಸ್ತಾರಷ್ಟೇ, ಅವ್ರ ಉದ್ದೇಶ ಬೇರೆಯೇ ಇದೆ, ಮೀನಿಗೆ ಬೇರೆ ಅಂಗಡಿ ಹಾಕ್ಕೊಟ್ಟಿರೋ ಉದ್ದೇಶನೇ ಬೇರೆ ಅಂತ ಶ್ರುತಿ ಹೇಳ್ತಾಳೆ. ಆವಾಗ ರವಿ ಏನದು ಅಂತ ಕೇಳ್ತಾನೆ. ಈಗ ನೋಡಿ, ಇಷ್ಟು ದಿನ ಸೂರ್ಯವರು ದುಡ್ದಿರೋ ದುಡ್ಡೆಲ್ಲ ಮನೆ ಖರ್ಚಿಗೆ ಅಂತ ಕೊಡ್ತಾರೆ, ಅವ್ರಿಗೆ ಕುಡಿಯೋಕ್ಕೆ ದುಡ್ಡಿರಲ್ಲ ದುಡ್ಡಿಲ್ಲ ಇವಾಗ. ಅದಕ್ಕೋಸ್ಕರ ಅವರು ಪ್ಲ್ಯಾನ್ ಮಾಡಿ ಮೀನಿಗೆ ಒಂದು ಹೊಸ ಹೂವಿನ ಅಂಗಡಿ ಹಾಕ್ಕೊಟ್ರೆ ಅವರು ದುಡಿತಾರೆ, ಆ ದುಡ್ಡನ್ನು ಇವ್ರ ದುಡ್ಡನ್ನು ಮನೆ ಖರ್ಚಿಗೆ ಅಂತ ಕೊಟ್ಟರೆ ಮೀನವ್ರ ದುಡ್ಡನ್ನು ದುಡ್ದಿರೋ ದುಡ್ಡನ್ನು ಇವ್ರು ತಗೊಂಡು ಇವ್ರು ಕುಡಿಬೋದು, ದಿನದ ಇಪ್ಪತ್ನಾಲ್ಕು ಗಂಟೆನೂ ಕುಡಿತಾನೆ ಇರ್ಬೋದು ಅಂತ ಅವ್ರ ಪ್ಲ್ಯಾನ್ ಅಂತ ಹೇಳ್ತಾಳೆ. ಆವಾಗ ರವಿಗೆ ಕೋಪ ಬರುತ್ತೆ. ಶ್ರುತಿ, ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡ, ನಾನು ಸೂರ್ಯನ ಬಗ್ಗೆ ಈ ಥರ ಎಲ್ಲ ಮಾತಾಡಬೇಡ, ಅವ್ನು ಹಾಗಲ್ಲ ಅಂತ ಹೇಳ್ತಾಳೆ. ಇನ್ನೇಗೆ ರವಿ, ನನಗೆಲ್ಲ ಗೊತ್ತು, ಅವ್ರ ಪ್ಲ್ಯಾನ್ ಏನು ಅಂತ ನನಗೆ ಗೊತ್ತು. ಮೀನಂಗೆ ಏನು ಒಳ್ಳೇದಾಗಿದೆ, ಪಾಪ ಅವರು ಮನೆಯಲ್ಲಿ ದಿನ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಮನೆ ಕೆಲಸನೂ ಮಾಡಬೇಕು, ಈಗ ಹೂವಿನ ಅಂಗಡಿ ಕೆಲಸನೂ ಮಾಡಬೇಕು, ಅವರಿಗೆ ಡಬಲ್ ಡಬಲ್ ಕೆಲಸ ಆಗ್ತಿದೆ. ಅದನ್ನೇ ಯಾರಾದರೂ ಯೋಚನೆ ಮಾಡಿದ್ದೀರಾ? ಸುಮ್ಮನೆ ಅವ್ರು ಮಾಡಿದ್ದೆಲ್ಲ ಸರಿ ಅಂತ ಹೇಳಬೇಡಿ, ನನಗೆ ಗೊತ್ತಿದೆ ಅವ್ರ ಪ್ಲ್ಯಾನ್ ಏನು ಅಂತ ಶ್ರುತಿ ಜೋರಾಗಿ ಕೂಗ್ತಾಳೆ. ನನ್ನ ಬಾಯಿ ಮುಚ್ಚಕ್ಕೆ ಬರಬೇಡಿ ರವಿ ಅಂತ ಶ್ರುತಿ ಹೇಳ್ತಾಳೆ. ಇದನ್ನೆಲ್ಲ ಶಾಂತಿ ಕೇಳಿಸ್ಕೊತಾ ಇರ್ತಾಳೆ ಆ ಕಡೆ ನಿಂತ್ಕೊಂಡು. ನೀನು ಅತ್ತೆ ಸೊಸೆ ಜಗಳ ಇರೋ ಸೀರಿಯಲ್ ಡಬ್ಬಿಂಗ್ ಮಾಡಿ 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 ನಿನ್ನ ತಲೆಗೆ ಅದೇ ತುಂಬಿಟ್ಟಿದೆ ಅಂತ ರವಿ ಶ್ರುತಿಗೆ ಜೋರಾಗಿ ಬೈತಾನೆ. ಆವಾಗ ಶಾಂತಿ ಓಡೋಡ್ ಬಂದು, ಅಯ್ಯೋ ಅಯ್ಯೋ ಅಯ್ಯೋ, ಆ ಮಗುಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ಈ ಥರ ದಬಾಯಿಸ್ತಿದ್ಯೇನೋ ಅಂತ ಕೇಳ್ತಾರೆ. ಇಲ್ಲಮ್ಮ, ಇವಳು ಮಾಡ್ತಿರೋ ತಪ್ಪು, ಇವಳು ಯೋಚನೆ ಮಾಡ್ತಿರೋ ತಪ್ಪು ಅಂದಾಗ ಅವಳೇ ಮಾಡ್ತಿರೋದು ಕರೆಕ್ಟಾಗಿದೆ, ಅವನೇನು ಏನಕ್ಕೆ ಹಾಕ್ದ ಅಂತ ಅಂದ್ಕೊಂಡೆ, ನನಗೆ ಅವಮಾನ ಮಾಡ್ಬೇಕಂತಲೇ ಮನೆ ಎದುರು ಹೂವಿನ ಅಂಗಡಿ ಹಾಕಿ ಹಾಕಿರೋದು. ನಾಳೆ ಮಲೇಷ್ಯಾದಿಂದ ರೋಹಿಣಿ ಅಪ್ಪನೋ ಇವಳ ಅಮ್ಮನೋ ಏನಾದರೂ ಬಂದರೆ ಏನು ಅಂದ್ಕೋತಾರೆ, ಮನೆ ಮುಂದೆ ಹೂವಿನ ಅಂಗಡಿ ನೋಡಿ, ಅದು ಜುಜುಬಿ ಹೂವಿನ ಅಂಗಡಿ ನೋಡಿ ಅಂತ ಶಾಂತಿ ಅಂತಾಳೆ. ನೋಡಮ್ಮ ಶ್ರುತಿ, ನೀನು ಬೇಜಾರಾಗಬೇಡ, ನಿಂಗೆ ಬೇಜಾರಾಗೋ ಥರ ಈ ಮನೇಲಿ ಏನೂ ಆಗಕ್ಕೆ ನಾನು ಬಿಡಲ್ಲ, ನೀನೇನು ಬೇಜಾರು ಮಾಡ್ಕೊಬೇಡ ಅಂತ ಶಾಂತಿ ಶ್ರುತಿಗೆ ಹೇಳ್ತಾರೆ. ಆದಷ್ಟು ಬೇಗ ಆ ಹೂವಿನ ಅಂಗಡಿನ ಎತ್ತಂಗಡಿ ಮಾಡಲಿಲ್ಲ ಅಂದರೆ ನಾನು ಸಕ್ಕರೆ ಬೈಲು ಶಾಂತಿನೇ ಅಲ್ಲ, ನೋಡ್ತಾ ಇರು ಅಂತ ರವಿ ಹೇಳ್ತಾಳೆ. ಅತ್ತೆ ನೀವೇನು ಬೇಕಾದರೂ ಮಾಡಿ, ಆದರೆ ಮೀನವರಿಗೆ ಬೇಜಾರಾಗೋ ಥರ ಮಾತ್ರ ಬಾ ಮಾಡಬೇಡಿ, ಅವ್ರ ಪಾಪ ಅಂತ ಹೇಳ್ತಾರೆ. ಅಯ್ಯೋ ಅಯ್ಯೋ ಇಲ್ಲಮ್ಮ, ನಾನು ಆ ಥರ ಎಲ್ಲ ಮಾಡಲ್ಲ, ಪಾಪ ಆ ಮಗು ಮೀನಾ ಅಂತ ಸುಮ್ಮನೆ ನಾಟಕ ಮಾಡ್ತಾಳೆ ಶಾಂತಿ.